ಇಲ್ಲೇನಾದ್ರೂ ಬೇರೆ ರೀತಿ ಸಮಸ್ಯೆಗಳು ಎದುರಾಗಿ, ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗಿ ಅಥವಾ ಮಾರ್ಗ ಮಧ್ಯದಲ್ಲಿ ಏನಾದ್ರು ಸಮಸ್ಯೆ ಆದಾಗ ಆಕಾಂಕ್ಷಿಗಳಿಗೆ ತೊಂದರೆ ಆಗುತ್ತೆ. ಅದಾಗದ್ ಬೇಡ, ತಪ್ಪಾಗತ್ತೆ, ಕಾನೂನು ಬಾಹಿರ ಆಗತ್ತೆ. ನಾಳೆ ಪ್ರಕರಣಗಳು ದಾಖಲಾದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ, ಆಕಾಂಕ್ಷಿಗಳಿಗೆ ಸಮಸ್ಯೆ ಆಗುತ್ತೆ. ಅದು ಯಾವುದು ಬಂದೋಬಸ್ತ್ ಮಾಡಿದೀವಿ. ಸಾವಿರಾರು ಸಂಖ್ಯೆಗಳಲ್ಲಿ ಸೇರ್ಕೊಂಡಿರುವಂತಹ ರೈತರ ಪ್ರತಿಭಟನೆ ಕೂಡ ನಾವು ಬಂದೋಬಸ್ತ್ ಮಾಡಿದೀವಿ. ಅದು ಬೇರೆ ಆಗತ್ತೆ. ಆಕಾಂಕ್ಷಿಗಳ ವಿಷಯದಲ್ಲಿ ತಾವು ಕಾನೂನನ್ನ ಪಾಲನೆ ಮಾಡಬೇಕಾಗತ್ತೆ. ಈಗ ಇಷ್ಟು ಕ್ಲಿಯರ್ ಆಗಿ ನಾನು ನಿಮಗೆ ಪರ್ಸನಲಿ ಹೇಳಿ, ರೈಟಿಂಗ್ ಅಲ್ಲಿ ಕೊಟ್ಟು, ಅಷ್ಟಾದ್ಮೇಲೆ ನೀವು ಮುಂದುವರಿತೀವಿ ಅನ್ನುವಂಥದ್ದು ಆಕಾಂಕ್ಷಿಗಳಿಗೆ ನಾನು ಆ, ಮನವಿ ಮಾಡ್ತೀನಿ. ದಯವಿಟ್ಟು ಎಲ್ಲ ಇಲ್ಲಿಂದ ಡಿಸ್ಪರ್ಸ್ ಆಗಿ. ಇನ್ನು ಮುಂದಿನ ಕಾನೂನು ಪ್ರಕ್ರಿಯೆ ಏನಿದೆ ನಾವು ಕೈಗೊಳ್ತೇವೆ.
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಒಂದ್ ನಿಮಿಷ, ಎಲ್ಲ ದಯವಿಟ್ಟು ಕುತ್ಕೊಳ್ಳಿ. ಆಕಾಂಕ್ಷಿಗಳು ದಯವಿಟ್ಟು.